ಹೆತ್ತವರು ಮಕ್ಕಳ ಭವಿಷ್ಯಕ್ಕಾಗಿ ರಕ್ತವನ್ನು ನೀರು ಮಾಡಿ ದುಡಿಯುತ್ತಾರೆ. ಮಗಳು ಸುಖವಾಗಿರಲಿ ಎಂದು ತಮ್ಮ ಆಸೆ ಆಕಾಂಕ್ಷೆಗಳನ್ನು ಬದಿಗಿಟ್ಟು ಹಣ ಉಳಿಸುತ್ತಾರೆ. ಆದರೆ ಅದೇ ಮಗಳು ದಾರಿ ತಪ್ಪಿ ಕೆಟ್ಟ ಚಟಗಳಿಗೆ ಬಲಿಯಾಗಿ ಹೆತ್ತವರು ಕಷ್ಟಪಟ್ಟು ಕೂಡಿಟ್ಟ ಲಕ್ಷಾಂತರ ರೂಪಾಯಿ ಹಣವನ್ನು ಮೋಜು ಮಸ್ತಿಗಾಗಿ ಉಡಾಯಿಸಿದರೆ, ಅಷ್ಟೇ ಅಲ್ಲದೆ ಇದನ್ನು ಪ್ರಶ್ನಿಸಿದ ವಯಸ್ಸಾದ ತಂದೆಯ ಮೇಲೆ ಮನಬಂದಂತೆ ಹಲ್ಲೆ ನಡೆಸಿದರೆ, ಇಂತಹದ್ದೇ ಒಂದು ನಾಗರಿಕ ಸಮಾಜ ತಲೆ ತಗ್ಗಿಸುವಂತಹ ಆಘಾತಕಾರಿ ಘಟನೆ ಈಗ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದ್ದು ಜನರ ಆಕ್ರೋಶ ಕಟ್ಟೆ ಒಡೆದಿದೆ. ವೈರಲ್ ಆಗಿರುವ ವಿಡಿಯೋದಲ್ಲಿ ಕಂಡುಬರುವ ದೃಶ್ಯಗಳು ಎಂಥವರನ್ನೂ ಬೆಚ್ಚಿ ಬೀಳಿಸುವಂತಿವೆ. ಮಗಳು ತನ್ನ ಕೆಟ್ಟ ಅಭ್ಯಾಸಗಳಿಗಾಗಿ ತಾಯಿ ಅತ್ಯಂತ ಕಷ್ಟಪಟ್ಟು ಉಳಿಸಿದ್ದ ಬರೋಬ್ಬರಿ 18 ಲಕ್ಷ ರೂಪಾಯಿ ಹಣವನ್ನು ಸಂಪೂರ್ಣವಾಗಿ ವ್ಯಯಿಸಿದ್ದಾಳೆ. ಈ ಬೃಹತ್ ಮೊತ್ತದ ಹಣ ಎಲ್ಲಿಗೆ ಹೋಯಿತು, ಏಕೆ ಖರ್ಚು ಮಾಡಿದೆ ಎಂದು ತಂದೆ ಪ್ರೀತಿಯಿಂದ ಕೇಳಿದ್ದೇ ಆಕೆಯ ಪಾಲಿಗೆ ದೊಡ್ಡ ಅಪರಾಧವಾಗಿ ಕಂಡಿದೆ. ಹಣದ ಅಮಲು ಮತ್ತು ಕೆಟ್ಟ ಚಟಗಳ ಪ್ರಭಾವಕ್ಕೆ ಒಳಗಾಗಿರುವ ಮಗಳು ತನ್ನ ತಂದೆ ಎಂಬ ಕನಿಷ್ಠ ಗೌರವವೂ ಇಲ್ಲದೆ ಮನೆಯಲ್ಲೇ ರಂಪಾಟ ನಡೆಸಿದ್ದಾಳೆ. ವಿಡಿಯೋದ ಉದ್ದಕ್ಕೂ ಮಗಳ ಅಮಾನವೀಯ ವರ್ತನೆ ಎದ್ದು ಕಾಣುತ್ತಿದೆ. ತಂದೆಯನ್ನು ಅವಾಚ್ಯ ಶಬ್ದಗಳಿಂದ ನಿಂದಿಸುವುದು ಮಾತ್ರವಲ್ಲದೆ ಅವರನ್ನು ನಪುಂಸಕ ಎಂದು ಕರೆದು ಹೀಯಾಳಿಸಿರುವುದು ಸಾರ್ವಜನಿಕರ ಆಕ್ರೋಶಕ್ಕೆ ಪ್ರಮುಖ ಕಾರಣವಾಗಿದೆ. ಹಣದ ವಿಚಾರವಾಗಿ ಶುರುವಾದ ಮಾತಿನ ಚಕಮಕಿ ವಿಕೋಪಕ್ಕೆ ಹೋಗಿದ್ದು, ಮಗಳು ತಂದೆಯ ಮೇಲೆ ದೈಹಿಕವಾಗಿ ಹಲ್ಲೆ ನಡೆಸಿದ್ದಾಳೆ. ಕೈಗೆ ಸಿಕ್ಕ ವಸ್ತುಗಳಿಂದ ತಂದೆಯನ್ನು ಹೊಡೆಯುತ್ತಾ ಕಿರುಚಾಡುತ್ತಾ ಮಗಳು ನಡೆಸಿದ ಈ ಕೃತ್ಯ ರಾಕ್ಷಸಿ ಪ್ರವೃತ್ತಿಯನ್ನು ನೆನಪಿಸುವಂತಿದೆ. ಒಂದೆಡೆ ಮಗಳ ಅಟ್ಟಹಾಸ ಮುಂದುವರಿಯುತ್ತಿದ್ದರೆ ಮತ್ತೊಂದೆಡೆ ತಂದೆ ಕುರ್ಚಿಯ ಮೇಲೆ ಅಸಹಾಯಕರಾಗಿ ಕುಳಿತಿರುವುದು ನೋಡುಗರ ಮನ ಕಲುಕುತ್ತಿದೆ. ತನ್ನ ಮಗಳಿಗಾಗಿ ಇಡೀ ಜೀವನವನ್ನು ಅರ್ಪಿಸಿ ಅವಳು ಕೇಳಿದ್ದನ್ನೆಲ್ಲ ಕೊಡಿಸಿ ಬೆಳೆಸಿದ ತಂದೆಗೆ ಇಂದು ಮಗಳೇ ಶತ್ರುವಿನಂತೆ ವರ್ತಿಸುತ್ತಿರುವುದು ಜೀರ್ಣಿಸಿಕೊಳ್ಳಲಾಗದ ಸಂಗತಿಯಾಗಿದೆ. ತಂದೆಯ ಕಣ್ಣಂಚಲ್ಲಿ ತುಂಬಿರುವ ಕಣ್ಣೀರು ಮತ್ತು ಅವರ ಮುಖದಲ್ಲಿನ ಅಸಹಾಯಕತೆ ಇಂದಿನ ಸಮಾಜದಲ್ಲಿ ಮೌಲ್ಯಗಳು ಹೇಗೆ ಕುಸಿಯುತ್ತಿವೆ ಎಂಬುದಕ್ಕೆ ಕನ್ನಡಿ ಹಿಡಿದಂತಿದೆ. ತಾನು ಕಷ್ಟಪಟ್ಟು ದುಡಿದ ಹಣಕ್ಕಿಂತಲೂ ಮಗಳ ಈ ನಿರ್ದಯ ವರ್ತನೆ ಆ ವೃದ್ಧ ತಂದೆಗೆ ಹೆಚ್ಚಿನ ಮಾನಸಿಕ ನೋವು ನೀಡಿದೆ. ಸಾಮಾಜಿಕ ಜಾಲತಾಣದಲ್ಲಿ ಆಕ್ರೋಶ. ಈ ವಿಡಿಯೋ ವೈರಲ್ ಆಗ್ತಿದ್ದಂತೆಯೇ ಇಂಟರ್ನೆಟ್ ಲೋಕದಲ್ಲಿ ಮಗಳ ವಿರುದ್ಧ ಆಕ್ರೋಶದ ಅಲೆ ಎದ್ದಿದೆ. ಲಕ್ಷಾಂತರ ಮಂದಿ ಈ ವಿಡಿಯೋ ವೀಕ್ಷಿಸಿದ್ದು, ಸಾವಿರಾರು ಜನರು ಕಮೆಂಟ್ ಮಾಡುವ ಮೂಲಕ ಮಗಳ ವರ್ತನೆಯನ್ನು ಖಂಡಿಸಿದ್ದಾರೆ. ಇಂತಹ ಮಗಳಿಗಿಂತ ಮಕ್ಕಳಿಲ್ಲದವರೇ ಲೇಸು, ಪೋಷಕರ ಮೇಲೆ ಕೈ ಎತ್ತುವುದು ಅಕ್ಷಮ್ಯ ಅಪರಾಧ, ಮಕ್ಕಳಿಗೆ ಕೇವಲ ಹಣ ನೀಡುವುದಕ್ಕಿಂತ ಸಂಸ್ಕಾರ ನೀಡುವುದು ಇಂದಿನ ಅಗತ್ಯ ಎಂದು ನೆಟ್ಟಿಗರು ಅಭಿಪ್ರಾಯಪಟ್ಟಿದ್ದಾರೆ. ಘಟನೆ ನಡೆದ ನಿಖರ ಸ್ಥಳ ಇನ್ನೂ ತಿಳಿದುಬಂದಿಲ್ಲವಾದರೂ ಪೊಲೀಸರು ಈ ಬಗ್ಗೆ ಸ್ವಯಂ ಪ್ರೇರಿತ ದೂರು ದಾಖಲಿಸಿಕೊಂಡು ತನಿಖೆ ನಡೆಸಬೇಕು ಎಂಬ ಒತ್ತಾಯ ಕೇಳಿಬರುತ್ತಿದೆ.
ತೀರ್ಮಾನ: ಹಣ ಮತ್ತು ಮೋಜಿಗಾಗಿ ಹೆತ್ತವರನ್ನೇ ದೈಹಿಕವಾಗಿ ನೋಯಿಸುವ ಇಂತಹ ಘಟನೆಗಳು ಸಮಾಜಕ್ಕೆ ದೊಡ್ಡ ಎಚ್ಚರಿಕೆಯ ಗಂಟೆಯಾಗಿವೆ. ಮೌಲ್ಯಗಳಿಲ್ಲದ ಶಿಕ್ಷಣ ಮತ್ತು ವಿವೇಚನೆಯಿಲ್ಲದ ಸ್ವಾತಂತ್ರ್ಯ ಎಂತಹ ಅನಾಹುತಕ್ಕೆ ದಾರಿಯಾಗುತ್ತದೆ ಎಂಬುದಕ್ಕೆ ಈ ಘಟನೆಯೇ ಸಾಕ್ಷಿ. ಈ ಸಂತ್ರಸ್ತ ತಂದೆಗೆ ನ್ಯಾಯ ಸಿಗಲಿ ಮತ್ತು ಇಂತಹ ದುಷ್ಕೃತ್ಯ ಎಸಗಿದವರಿಗೆ ಕಾನೂನಿನಡಿಯಲ್ಲಿ ಕಠಿಣ ಶಿಕ್ಷೆಯಾಗಲಿ ಎಂಬುದು ಪ್ರತಿಯೊಬ್ಬರ ಆಶಯವಾಗಿದೆ.